Ilkal police ಠಾಣೆ ಹಿಂಭಾಗದ ಈಜುಕೊಳ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ಹಾಗೂ ಹನ್ನೊಂದು ಮೂವತ್ತು ಗಂಟೆಗೆ ಬಸವೇಶ್ವರ ಸರ್ಕಲ್ ಬಳಿ ರಾಷ್ಟ್ರ ಧ್ವಜಸ್ತಂಭ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ ಅವರು ಭೂಮಿ ಪೂಜೆ ನೆರವೇರಿಸಿದರು.
ಸರ್
ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ. ಹಾ.
ತಗೊಳ್ಳಿ ನೋಡ್ರಿ ಸಾಹೇಬ್ರ ಈ ಕಡೆ.
ಈ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡಿ. ಇಲ್ಲಿ ನೋಡ್ರಿ.
ಲೂಟಿ ಮಾಡ್ಕೊಂಡು ಹೋದ್ರು. ಅದ ಮುಗಿದೈತಿ ಈಗ ಕತಿ. ಅದಕ್ಕೆ ಈಗ ಶಿಫ್ಟ್ ಆಗೈತಿ ಊರು, ತಾಲೂಕು ಶಿಫ್ಟ್, ಜಿಲ್ಲಾನು ಶಿಫ್ಟ್ ಆಗೈತಿ. ರಾಯಚೂರು ಜಿಲ್ಲೆಗೆ ಹೋಗೈತಿ ಕ್ಯಾಂಪ್. ಲೆಕ್ಕ ಹೇಳಕ್ಕೆ ಸುಮ್ ಕುಂದ್ರಪ್ಪ, ಮತ್ತೆ ಹೆಸರು ಎನಿಸ್ಬೇಡ. ಇವೆಲ್ಲ ಯಾಕೆ ಆಗ್ತಾವು? ಅಭಿವೃದ್ಧಿ ಮಾಡೋದಕ್ಕೆ ಇವ್ರ ಕಷ್ಟ ಏನಿತ್ತು? ಅನುದಾನ ತರೋದಕ್ಕೆ ಕಷ್ಟ ಏನಿತ್ತು? ಆ ಏನ್ ಕಷ್ಟ ಇತ್ತು ಅಂತ ನನ್ನ ಪ್ರಶ್ನೆ. ಯಾಕೆ ನಾನು ಎಮ್ ಎಲ್ ಆಗಿನ ಹಿಂದೆ ನಾನು ಎಷ್ಟು ಅನುದಾನ ತಂದು ಅಭಿವೃದ್ಧಿ ಮಾಡಿದೆ ಅದನ್ನು ಕೊಡ್ತೀನಿ, ಈಗ ಮಾಡ್ತಾ ಇದ್ರದ್ದು ಕೊಡ್ತೀನಿ ಬೇಕಾದ್ರೆ ಎಷ್ಟು ಮಾಡಿದ್ವಿ ಏನಿಲ್ಲ ಅಂತೇಳಿ. ಈ ಗೊಳ್ಳ ಮಾತುಗಳಿಂದ ಅಭಿವೃದ್ಧಿ ಆಗೋದಿಲ್ಲ. ಕಾರ್ಯರೂಪಕ್ಕೆ ಬಂದ ಕೃತಿ ಒಳಗೆ ಕುಂದಿರ್ಬೇಕಲ್ಲಿ, ಅವಾಗ ಅಭಿವೃದ್ಧಿ ಅಂತ. ಈಗ ನಾನು ತೋರಿಸ್ತೀನಿ ಈ ವರ್ಷದಲ್ಲಿ ಎಷ್ಟೆಷ್ಟು ಅನುದಾನ ತಂದಿದ್ವಿ, ಎಷ್ಟು ಅಭಿವೃದ್ಧಿ ಇಳಕಲ್ನಲ್ಲಿ ನಾನೇ ಉದ್ಘಾಟನೆ ಮಾಡ್ತೀನಿ. ಈ ಈ ವರ್ಷದ ಕೊನೆಯೊಳಗೆ ಇವೆಲ್ಲವನ್ನ ಉದ್ಘಾಟನೆಯನ್ನು ನಾನೇ ಗೊಳಿಸ್ತೀನಿ. ಸಾಧ್ಯ ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವ್ರನ್ನ ಕರ್ಕೊಂಡು ಬಂದು ಅದನ್ನು ಕೂಡ ಅಭಿವೃದ್ಧಿ ಉದ್ಘಾಟನೆಯನ್ನು ಮಾಡಿಸುವಂಥದ್ದು ಬಹಳಷ್ಟು ನಾವು ನಮ್ಮ ಕ್ರೀಡಾಂಗಣಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಹತ್ತು ಕೋಟಿ ರೂಪಾಯಿ ಈಗಾಗಲೇ ಬರೆದಿದ್ದಾರೆ, ಹತ್ತು ಕೋಟಿ ರೂಪಾಯಿ. ಮತ್ತು ಇಳಕಲ್ ನಗರಕ್ಕೆ ಏನು ಇಪ್ಪತ್ನಾಲ್ಕು ತಾಸು ನೀರು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕುಡಿ ನೀರಿನ ಯೋಜನೆಯನ್ನು ನಾವು ಎರಡ್ ಸಾವಿರ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ನಾನು ಪ್ರಾರಂಭಗೊಳಿಸಿದ್ದೆ, ನಾನೇ ಉದ್ಘಾಟನೆಗೊಳಿಸಿದ್ದೆ. ಇವತ್ತು ಎರಡ್ ಸಾವಿರ ಹದಿನಾಲ್ಕು, ಇವತ್ತು ಇಪ್ಪತ್ತೈದರಲ್ಲಿದ್ದೀವಿ. ಸುಮಾರು ಹತ್ತು ಹನ್ನೊಂದು ವರ್ಷದ ವ್ಯತ್ಯಾಸದಲ್ಲಿ ಜನಸಂಖ್ಯೆ ಬಹಳ ಆಗ್ಯಾವ. ಇವತ್ತು ನಳಗಳು ಮನೆಗಳು ಬಹಳ ಆಗ್ಯಾವ, ಹೌಸ್ ಕನೆಕ್ಷನ್ ಜಾಸ್ತಿ ಆಗಿದಾವೆ. ಅದಕ್ಕೆ ಇವತ್ತು ಆ ಒಂದು ಯೋಜನೆ ಮಾಡಬೇಕು ಅಂತೇಳಿ ಈಗಾಗಲೇ ಇಳಕಲ್ ನಗರಕ್ಕೆ ಇಪ್ಪತ್ನಾಲ್ಕು ತಾಸು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅನ್ನ ಶಾಶ್ವತವಾಗಿ ಕೊಡೋದಕ್ಕೆ ಮತ್ತು ಮೂವತ್ತಾರು ಕೋಟಿ ರೂಪಾಯಿ ಯೋಜನೆ ಈಗಾಗಲೇ ಮಂಜೂರಾತಿ ಆಗಿದೆ. ಹುನಗುಂದ ನಗರಕ್ಕೆ ಯು ಜಿ ಡಿಗೆ ಸುಮಾರು ನಲವತ್ತೆರಡು ಕೋಟಿ ರೂಪಾಯಿ ಮಂಜೂರಾತಿ ಆಗಿದೆ. ಇವೆಲ್ಲ ಇದೇ ಹಂತದಲ್ಲಿ. ಯಾಕಂದ್ರೆ ಯಾವುದೇ ಸರ್ಕಾರದ ಆದೇಶ ಇದ್ರೆ ಅದ್ರ ಮೇಲೆ ಯಾವಾಗ ಆಯ್ತು, ಯಾವ ದಿನಾಂಕಕ್ಕೆ ಆಯ್ತು ಅನ್ನೋದನ್ನ ಆದೇಶ ಇರ್ತಾವೆ. ನಾನೆಲ್ಲ ದಾಖಲೆ ಕೊಡಕ್ಕೆ ರೆಡಿ ಇದ್ದೀನಿ. ಯಾವ್ಯಾವ ಕಾಲದಲ್ಲಿ ಏನೇನು ಆದವು ಅನ್ನೋದನ್ನು ಕೂಡ ಜನರಿಗೆ ತಿಳಿಸ್ಬೇಕು, ಸುಳ್ಳ ಭಾಷಣ ಮಾಡೋದಲ್ಲ. ನಾ ತಂದಿದ್ದೀನಿ, ನಾ ಮಾಡಿ, ನಾ ಮಾಡಿ, ನಾ ಮಾಡಿ, ಏನ್ ಮಾಡಿದ್ದೇನಲ್ಲಿ ಮಟ್ಟಿದ್ದು ಹೇಳ್ರಿ. ನಾವು ಕಟ್ಟಿದ್ದ ಉದ್ಘಾಟನೆ ಮಾಡ್ಯಾರ ಅಷ್ಟೇ. ನಾವು ಹಿಂದೆ ನಾವು ಭವನ ಮಾಡಿದ್ವಿ, ಅವರು ಉದ್ಘಾಟನೆ ಮಾಡ್ಯಾರ ಅಷ್ಟೇ. ಅವ್ರು ಬೋರ್ಡ್ ಹಾಕೊಂಡ್ರ. ಬರೀ ಇದು ಕೆಲಸ ಬಿಟ್ರೆ ಯಾವ ಕೆಲಸ ಮಾಡಿಲ್ಲ. ಅದಕ್ಕೆ ಇನ್ನೂ ಹತ್ತು ಹಲವಾರು ಅಭಿವೃದ್ಧಿ ಕೆಲಸಗಳು ಬರೋ ದಿನಗಳಲ್ಲಿ ಇವತ್ತು ಕೈಗೊಳ್ತೀವಿ. ಈಗಾಗಲೇ ನಮ್ಮ ನಗರದಲ್ಲಿ ನಮ್ಮ ನಗರಸಭೆ ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯವನ್ನು ನೆರವೇರಿಸ್ತಾ ಇದೆ. ರಸ್ತೆ ಇರ್ಬೋದು, ಅನೇಕ ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ಕೆಲಸ ಇವತ್ತು ಇಳಕಲ್ ನಗರಸಭೆ ಕೂಡ ಬಹಳ ಒಳ್ಳೆಯ ಕೆಲಸವನ್ನು ಇವತ್ತು ಕೈಗೊಂಡಿದೆ. ಅದರ ಜೊತೆಗೆ ನಾನು ಕೂಡ ಶಾಲಾ ಕಟ್ಟಡಗಳಾಗ್ಯಾವು, ಕಾಲೇಜ್ ಕಟ್ಟಡಗಳ ಮಾಡೀವಿ, ಹೊಸದಾಗಿ ಪಿ ಯು ಸಿ ಕಾಲೇಜ್ ಕಟ್ಟಡ ಮಾಡೀವಿ. ಎಷ್ಟು ಸ್ಮಾರ್ಟ್ ಕ್ಲಾಸ್, ನೂರು ಸ್ಮಾರ್ಟ್ ಕ್ಲಾಸ್ ಹಿಡಿದ್ರೆ ಒಂದು ಉದ್ದ ಐತಿ ಪಟ್ಟಿ. ಅದನ್ನು ಟೈಮ್ ಬಂದಾಗ ಕಡ್ಡಿ ಸರ್ಕಲ್ನಾಗ ಹೇಳ್ತೀನಿ, ಇಲ್ಲಿ ಬೇಡ, ಇದು ಮತ್ತೆ ಮನೆ ಮುಂದೆ ಬೇಕಾದ್ರೆ ಬಂದು ಹೇಳಿದ್ರೆ ಅಂತಾರ, ಅದು ಬೇಡ, ಅಲ್ಲೇ ಹೇಳೋಣ. ಕಡ್ಡಿ ಸರ್ಕಲ್ನಾಗ ಬರೋಬ್ಬರಿ ಇರುತ್ತೆ ಅದು. ಅದು ಏನೇನು ಅಭಿವೃದ್ಧಿ ಮಾಡಿವಿ ಅನ್ನೋದು ಒಂದು ಚಾರ್ಟ ಬಿಡುಗಡೆ ಮಾಡ್ತೀನಿ ಬೇಕಾದ್ರೆ. ಒಂದು ಎಷ್ಟು ಪಟ್ಟಿ ಇಳಕಲ್ಗೆ ಎಷ್ಟು ಮಾಡೀವಿ, ತಾಲೂಕಿನಾಗ ಎಲ್ಲೆಲ್ಲಿ ಏನೇನು ಮಾಡೀವಿ ಅನ್ನೋದನ್ನು ಒಂದು ಪಟ್ಟಿನ ಬಿಡುಗಡೆ ಮಾಡ್ತೀನಿ. ಅದಕ್ಕೆ ಇವತ್ತು ಬಹಳ ಸಂತೋಷದಿಂದ ನಾವೆಲ್ಲ ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀವಿ. ಏನು ನಮ್ಮ ಗುತ್ತಿಗೆದಾರರಂಥ ಬಸವರಾಜ್ ಜಾಲ್ಯಾಳ್ ಅವರು ಈ ಒಂದು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕೆ ಅದರ ಶೀಘ್ರವೇ ಈಜುಕೊಳ್ಳ ಮತ್ತು ಈ ಒಂದು ಧ್ವಜಸ್ತಂಭದ ಕಾರ್ಯಕ್ರಮ ಇವತ್ತೇ ಪ್ರಾರಂಭ ಮಾಡ್ರಿ.
ನಮ್ಮ ಇಲ್ಕಲ್ಲದ ಇಲ್ಕಲ್ಲದಲ್ಲಿ
ಕೆಲಸ ಡಿಲೇ ಆಗಬಾರ್ದು.
ಎರಡು ದೇವರುಗಳನ್ನು ನಾವು ಮನಸ್ಪೂರ್ವಕವಾಗಿ ಆರಾಧ ಆರಾಧನೆಯನ್ನು ಮಾಡ್ಕೊಂಡು ಬಂದಿರ್ತೀವಿ.
ಈ ವರ್ಷ ಕೊನೆಯೊಳಗ ಎಲ್ಲವೂ ಕೂಡ ಉದ್ಘಾಟನೆ ಆಗ್ಬೇಕು.
ಒಂದು ಚಿತ್ತರಗಿ ವಿಜಯ ಮಹಾಂತೇಶ ಗುರುಗಳು ಮತ್ತು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು.
ಆ ಒಂದು ಗುರಿಯನ್ನ ನಾವು ಹೊಂದಿದ್ದೇವೆ. ಈ ವರ್ಷ ಕೊನೆಯಲ್ಲಿ ಎಲ್ಲವನ್ನು ಕೂಡ ಉದ್ಘಾಟನೆಯನ್ನ ಮಾಡ್ತೀವಿ. ಅದು ಕೆರೆ ಆಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು, ಆ ಇವತ್ತು ಧ್ವಜಸ್ತಂಭ ಆಗಿರ್ಬೋದು, ಈಜುಕೊಳ ಆಗಿರ್ಬೋದು, ಕ್ರೀಡಾಂಗಣ ಕೂಡ ಆಗಿರ್ಬೋದು.
ಸೊ ಪ್ರತಿ ವರ್ಷ ಏನು ಮಾಡ್ತಿದ್ರು ಅಂತಂದರೆ ಉರ್ಸ್ ಟೈಮ್ದೊಳಗೆ ಹಜರತ್ ವಿಜಯ ಮಂತ್ರಿ ಜಾತ್ರೆ ಜಾತ್ರೆ ಟೈಮ್ದಾಗ ಮುರ್ತುಜಾ ಖಾದ್ರಿ ದರ್ಗಾ ವತಿಯಿಂದ ಅಲ್ಲಿ ದೀಪಾಲಂಕಾರ ಮಾಡ್ತಿದ್ರು.
ಹಾ ಆಗಸ್ಟ್ ಹದಿನೈದಕ್ಕೆ ಇದಕ್ಕೆ ಜಾಗ ಡೇಟ್ ಕೊಟ್ಟಿವಿ ಆಲ್ರೆಡಿ.
ಈ ವರ್ಷ ವಿಜಯ ಮಹಾಂತೇಶ್ವರ
ಆಗಸ್ಟ್ ಧ್ವಜ ಆಗಸ್ಟ್ ಪಂದ್ರಕ್ಕೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ಇಲ್ಲೇ ನೆರವೇರಿಸ್ತೀವಿ ನಾವು.
ಮಠದಿಂದ ಇಲ್ಲಿ ದೀಪಾಲಂಕಾರನ ಮಾಡ್ತಾರೆ. ಯಾಕೆ ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ಇಳಕಲ್ಲು ಭಾವೈಕ್ಯತೆಯ ಪ್ರತೀಕ ಅನ್ನುವುದನ್ನು ತೋರಿಸ್ಕೊಡ್ಲಿಕ್ಕೆ ಮಾಡ್ತಾರೆ.
ಇಲ್ಲೇ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ ಇವತ್ತು. ಅದು ಒಂದು ದೊಡ್ಡ ಒಂದು ನೂರು ಫೀಟಿನ ಒಂದು ಧ್ವಜಸ್ತಂಭವನ್ನು ಇಲ್ಲೇ ನೆರವೇರಿಸುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಬಂದಂಥ ನಮ್ಮ ಎಲ್ಲ ಗುರು ಹಿರಿಯರಿಗೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅದಕ್ಕೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಇದನ್ನು ತಮ್ಮ ತನುಮನಧನದಿಂದ ಈ ಉರ್ಸ್ನಲ್ಲಿ ಪಾಲ್ಗೊಂಡು ಈ ಉರ್ಸ್ ಉರ್ಸಿನನ್ನು ಯಶಸ್ವಿ ಮಾಡಿ ಶ್ರೀಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ.
ಜೈ ಹಿಂದ್, ಜೈ ಕರ್ನಾಟಕ. ಲಕ್ಷ ರೂಪಾಯಿ ವೆಚ್ಚದ ಒಂದು ಕಂಚಿನ ಮೂರ್ತಿಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಮೂರ್ತಿಯನ್ನು ಕೂಡ ಇದೇ ಏಪ್ರಿಲ್ ಹದಿನಾಲ್ಕು ಅವರ ಜಯಂತ್ಯೋತ್ಸವದ ಅಂಗವಾಗಿ ಬಹುತೇಕ ಮಾನ್ಯ ರಾಜ್ಯದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ. ಆ ಒಂದು ಇಪ್ಪತ್ತೆರಡು ಲಕ್ಷ ರೂಪಾಯಿ ವೆಚ್ಚದ ಒಂದು ಕಂಚಿನ ಮೂರ್ತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ.